ಏ ಎದಕ್ಕೆ?
ನಾವ್ ಕಬಡ್ಡಿ ಆಡುದ ಈಗ ಬಾ ಹುಡುಗರು ಆಗಿದ್ದ ಅಲ್ಲಿ ಬರ್ರಿ. ಏ ತಡಿ, ಚಪ್ಪಲ್ ಸರಿ. ಏ ಚಪ್ಪಲ್ ಬ್ರಾಂಡ್ ಹೋಗಿತ್ತಿಲ್ಲ ತಕ್ಕೋದನ ಮೊನ್ನೆ ಹೇಳ್ಯಾರ ಬಾ ಹುಡುಗ ಬರ್ರಿ. ಹೂ ಹಾ ಹೂ ಹಾ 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 ಹಾ. ನಿಂತ್ಕೊರಿ ನಿಂತ್ಕೊರಿ ನಿಂತ್ಕೊರಿ. ಬರ್ರಿ, ವ್ಯಾಯಾಮ ಮಾಡೋಣ್ರ. ನಿಲ್ರಿ ಇಲ್ಲಿ ನಿಲ್ತಮ್ಮ. ಇನ್ನಕ್ಕೆ ಹಿಂಗ್ ಕೈ ಮುಂದ್ ಮಾಡ್ರಿ. ಹಾ, ಬಡ ಬಡ ಮಾಡ್ರಿ. ಸೊ ನಿಮಗ ಬರೀ ಬೀಳುದ ಮಾಡ್ತಿರ್ಲಿ, ಒಂದ್ ಚಂದ ವ್ಯಾಯಾಮ ಮಾಡಕ್ ಆಗೋಲ್ಲ ನಿಮಗ. ನಿಲ್ರಿ, ಬಾ, ನಿಲ್- ನಿಲ್ರಿ. ಕಬಡ್ಡಿ ಆಡ್ತೀರಾ? ನಿಲ್ರಿ. ಹಾ ಮಾಡ್ರಿ. ಹೂ ಹಾ ಹೂ ಹಾ ಹೂ ಹಾ ಹೂ ಹಾ ಹೂ ಹಾ ಹಾ ಮಾಡ್ರಿ.
ಏ ಏನ್ ಬೀಳ್ತಾನ ನೋ ಮಾರಾಯ ಅವ.
ಏ ನೀನ್ ಹೊಡ್ದಿಲ್ಲ ತಮ್ಮ ನಿನ್ನ. ಹಿಂಗ ಹಿಂಗ. ಏ ನಿನಗೆ ತಡಿಲೆ, ನೀನ್ ಬಿಡ್ಬೇಡ.
ಯಪ್ಪ ಕುಂಡಿ ನೋವು.
ಕೊಂಡಿನ ತಮ್ಮಗನ ನಾ ಎಷ್ಟ ಹೇಳ್ಬೇಕು ನೀನ್ ಬಿಡ್ಬೇಡ ಅಂತ. ನಿನ್ನ ಈಟಾನ ಹಡ ನಿನ್ನ ಇದೆ
ಯಪ್ಪ.
ಹೊಲಸು ಮಗನ ಮತ್ತ ಏ ಕರ್ಕೊಂಡು ಹೋಗ್ಬರ್ರಲ್ಲ ಅವನ. ಮತ್ ಬಿಡ್ಲ ಸುಮ್ಮನೆ ಹಾಕಿಲ್ಲಿ. ನಿಲ್ರಿ, ನಾ ನೀರ್ ಬರ್ತಾನೆ, ನಿಲ್ರಿ. ಕಬಡ್ಡಿ ಬರ್ತಾನೆ, ನಿಲ್ರಿ. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಮತ್ತೇನ ಬಂತೆ ನಿನ್ನೇನ್ ಬಂತ್ಲಂಗೆ.
ಏ ಏ ಏನಾತ್ಲೆ ಏನಾತ್ಲೆ? ಆತ್ಮ ಹೋಗುಂಬಾಲಿಪ್ಪ ಮರೆಯ, ಅವ್ರು ಯಾರು ಬರುದಿಲ್ಲ ಅಂತ ಅವತ್ನ ಓಡ್ಲೆ. ಅವ್ರೆಲ್ಲ ಬಿಟ್ಟು ಹೋಗ್ಬಿಟ್ರು ನೋಡು ಮಾರ್ರೆ ಅವ್ರು ಅರ್ಧ ದಾರಿಗೆ.
ಬಂದ್ರೇನೋ ಬರ್ರಿ, ನಿಮಗೆ ಕಾಣ್ತಿದ್ದೇನೆ.
ಬೀರ್ಯಾ ಬೀರ್ಯಾ
ವೀರಣ್ಣ!
ಯಪ್ಪ ಬೀರ ಸಿಗೋವಲ್ಲ ಬೀರ್ಯಾ.
ವೀರಣ್ಣ!
ಬಿಡಲ್ಲ ಬಿಡಲ್ಲ, ಯಾರನ್ನು ಬಿಡಲ್ಲ. ನನ್ನ ವಿಷಯಕ್ಕೆ ಬಂದವ್ರನ್ನ ಯಾರನ್ನು ಬಿಡಲ್ಲನಾ. ಅವಮಾನ ಮಾಡಿದ್ರಲ್ಲ, ನಿಮ್ಗೆಲ್ಲರಿಗೂ ತಕ್ಕ ಪಾಠ ಕಲಿಸ್ತೀನ.
ಯಪ್ಪ ಮಕ್ಕಳು ಬಾರೋ ಮರ, ಇಲ್ಲೇ ನೆಳ್ಳಂಗಿ. ಅಪ್ಪ ಮರ, ಯಾವ ಎಲ್ಲಿ ಹೋದ್ನೋ ಏನೋ ಬೀರ್ಯಾ.
ಬಿಡಲ್ಲ ಬಿಡಲ್ಲ, ಯಾರನ್ನು ಬಿಡಲ್ಲನಾ. ಬಾ ನನ್ನ ಬಕೆಟೆ.
ಬಕೆಟು, ನನ್ನ ಬಕೆಟು, ನನ್ನ ಬಕೆಟು. ಈ ಬಕೆಟ್ ಸಲುವಾಗಿ ನನ್ನ ನನ್ನನ್ನು ಅವಮಾನ ಮಾಡಿದ್ರಲ್ಲ ನೀವೆಲ್ಲ.
ಏ ಬಕೆಟ್
ಹಾ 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 ಹಾ. ನಿಮ್ಮನ್ನ ಯಾರನ್ನೂ ಬಿಡಲ್ಲ, ನಿಮ್ಮನ್ನ ಯಾರನ್ನೂ ಬಿಡಲ್ಲ ನಾ.
ಇಲ್ಲದ ನೋ ಮರ, ಸಿಗ್ತಾನ ಇಲ್ಲಿ ಅವ. ಎಲ್ಲದ ನೋಡು ಮರ, ನಮ್ ಬೀರ್ಯಾ. ಅಯ್ಯೋ ಮರ, ಎಲ್ಲಿ ಬಕೆಟ್ ಇದು? ಅಲ್ಲಿತ್ತ ನೋ ಮರ, ಕಬಡ್ಡಿ ಗ್ರೌಂಡ್ನಾಗ.
ಅಲ್ಲಿತ್ತಲ್ಲ ಮರೆ ಇದು.
ఎవరదే
ಏ ಬೀರ್ಯಾ.
ఎవರదే? ಮಮ್ಮಿ ಮಮ್ಮಿ ಕಾಪಾಡು ಮಮ್ಮಿ, ಮಮ್ಮಿ ಕಾಪಾಡು ಮಮ್ಮಿ, ಮಮ್ಮಿ.
ವೀರ್ಯ.
ಬಕೆಟೆ ನನ್ನ ಬಾ.
ಬಿಡಲ್ಲ ಬಿಡಲ್ಲ, ಯಾರು ಬಿಡಲ್ಲ.
ಬೀರ್ಯಾ ಶಂಕರ್ಯ ಜೀರ್ಯ ಎಷ್ಟ್ ದಿನ ಆತ್ಪ ಇವ್ರು ಕಬಡ್ಡಿ ಆಡಕ್ ಹೋಗಿ ಇನ್ನೂ ಪತ್ತೆ ಅಲ್ಲಿ ನೋಡಿ ಇವ್ರು. ಇಲ್ಲೇನ ನಮ್ಮ ಈ ಶಂಕರ್ಯಾಕನ ಕಾಣ್ತಾನಲ್ಲ, ಈ ಶಂಕರ್ಯ ಕಾಣ್ತಾನಲ್ಲ. ಏ ಶಂಕರ್ಯ,
ಏನ್ ಟಾಮ್ಯಾ ಟಾಮ್ಯಾ,
ಏನಪ್ಪಾ ಶಂಕರ್ಯ? ಏ ಏ ಏ ಏ ಹೇಳಿಪ್ಪ, ಏ ಯಾಕ್ಲೇ?
ಏನಾಗೈತಂದ್ರಲಿಪ್ಪ, ನಮ್ ಬೀರ್ಯ ನೋಡುವ ಒಂಥರ ಭೂತದ ಕಾಟ ಆದಂಗ ಆಗಕತ್ ಬಿಟ್ಟೈತಿ.
ಹ್ಮ್ ಹಾ.
ಏನ್ ಮಾಡ್ಲಿ, ಅದ್ರಿಂತ್ರ ಎಲ್ಲ ಈ ತರ ಆಗಾಕತ್ ಬಿಟ್ಟೈತಿ ನೋಡ್ಲಿಪ್ಪ.
ಯಪ್ಪ ಬಾ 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 ಇಲ್ಲಿ ಇಲ್ಲಿ ಕುಂದ್ರ, ಇಲ್ಲಿ ಬಾ ಇಲ್ಲಿ, ನಾ ಎಲ್ಲ ಸೈಕಲ್ ಎಬ್ಸ್ತೀನಿ ಬಾ, ಇಲ್ಲೇ ಕುತ್ಕೋ. ಏನ್ ಲೇಪ, ಏನ್ ಲೇಪ ಅದಿ ಯಾವಾಗ ತೊಗೊಂಡಿಲ್ಲ ಇದೊಂದು ಸೈಕಲ್? ಸೆಕೆಂಡ್ ಹ್ಯಾಂಡ್ ಇದು.
ಹೌದ್ ನೋಡ್ಲಿಪ್ಪ ಟಾಮೆ.
ಇವ ನಾನು ಒಂದು ತೊಗೋಬೇಕಂತ ಲೇಪ.
ತಗೋರ್ಲಿಪ್ಪ.
ಏ ಆರಾಮ್ ದೋಸ್ತ ಬಾ, ಏನೇನ್ ಆತ್ ಹೇಳ ಬಾ ಒಂದ್ ಸ್ವಲ್ಪ ಹಕ್ಕಿಕತಿ.
ಅದೈತೆ ಅಲ್ಲಿ ಬೀರ್ಯಾಗ ಕಬಡ್ಡಿ ಗ್ರೌಂಡ್ ಆಡಕ ಕರ್ಕೊಂಡ್ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ನೀವತ್ ಒಲ್ಲೆಂದಿ. ಅವತ್ ಏನಾತಂದ್ರ ಕಬಡ್ಡಿ ಗ್ರೌಂಡ್ನ್ಯಾಗ ಒಂದ್ ಭೂತ ಬಂದವಾಗ ಹಿಡ್ಕೊ ಲೇ, ಅವಂಗ ಬೀರ್ಯ ಇದ್ನಲ್ವ, ಅವಂಗ ಭೂತ್ ಬಂದ್ಬಿಟ್ಟೈತ.
ಹಾ ಏ ನನ್ ಮುಂದೆ ಸುಳ್ಳು ಹೇಳ್ತಿ ನನ್ನೇನ?
ಇಲ್ಲ ಕಬಡ್ಡಿ ಗ್ರೌಂಡ್ನಾಗ ನಾನು ಕಣ್ಣಾರ್ಲೆ ನಾ ಕಂಡೇನಿ.
ಏ ನನ್ ಮುಂದೆ ಸುಳ್ಳು ಹೇಳ್ತಿ ತೋನಿ ಎಲ್ಲ.
ಇಲ್ಲಲೇ, ನಾ ಸುಳ್ಳು ಹೇಳ್ತೇನೆ ಅಲ್ಲಿ.
ಏ ಏ ನಂಗೆ ಗೊತ್ತಿತ್ತು ಅಲ್ಲಿಪ್ಪ, ನೀ ಅವಾಗ ಸುಳ್ಳು ಹೇಳ್ತಿದ್ದಿ.
ಅವಾಗ ಹೇಳ್ತಿದ್ಲೇ, ಬಿಟ್ಟೇನಿ.
ಏ ಏನು ಸುಳ್ಳು ಮತ್ ನೀನ್ ಕೊಟ್ಟ ಬಿಡ್ತಾನೆ ಎಲ್ಲ ಸುಳ್ಳದ ನಮ್ ದೋಸ್ತ ಹಂಗಂದಿ.
ಏ ಎಲ್ಲ ಸುಳ್ಳಲ್ಲ.
ಹೌದಾ?
ಹೌದು ಲೇಪ್ಪ, ನಿನ್ಗೆ ಯಾರ ಸ್ವಾಮೀಜಿ ಯಾರ ಗೊತ್ತದಾರ್ನ?
ಹ್ಮ್ ತಡಿ ತಡಿ, ನಮ್ಮ ಅಜ್ಜಗ ನಮ್ಮ ಅಜ್ಜಾರ್ ಹಿಂದಿನ ಕಾಲದಾಗ ಒಬ್ಬರು ಹಿಕ್ನ್ಯಾ ಬುಕ್ನ್ಯಾ ಅವ ಸ್ವಾಮೀಜಿಗಳು ಅದಾರ ಅವ್ರು. ಅಲ್ಲೇ ಹೋಗಿ ನೋಡುಂಬ ಹೋಗುಂಬ.
ಬಾ ಬಾ.
ನೋಡಿದ್ರಲ್ಲ ಸ್ನೇಹಿತರೆ, ಭಾಗ ಎರಡರಲ್ಲಿ ಏನಾಯ್ತು ಅಂತ. ಆ ಬಕೆಟ್ ಭೂತ ಎಲ್ಲಿ ಹೋಯ್ತು, ಏನಾಯ್ತು, ಯಾಕೆ ಆ ಹುಡುಗರನ್ನ ಆ ಭೂತ ಕಾಡಿಸ್ತಾ ಇದೆ, ಆ ಸ್ವಾಮೀಜಿಗಳಾದ್ರೂ ಯಾರು, ಆ ಸ್ವಾಮೀಜಿಗಳಿಗೆ ಆ ಭೂತ ಹೆದರುತ್ತಾ ಅಥವಾ ಇಲ್ವಾ, ಇದೆಲ್ಲವನ್ನ ತಿಳಿದುಕೊಳ್ಳುವ ಕುತೂಹಲ ನಿಮಗೂ ಇದೆ ಅಲ್ವಾ? ಹಾಗಿದ್ರೆ ಭಾಗ ಮೂರನ್ನ ತಪ್ಪದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.